ಕೇರಳ ಸೇರಿದ ಹಾಗೆ ದೇಶದಾದ್ಯಂತ ಕೊರೋನಾ ಪ್ರಕರಣ ಜಾಸ್ತಿ ಆಗ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಇವತ್ತು ಮಹತ್ವದ ಸಭೆ ಇರುತ್ತೆ. ತಾಂತ್ರಿಕ ಸಲಹಾ ಸಮಿತಿ ಆರೋಗ್ಯ ಇಲಾಖೆ ಜೊತೆ ಮೀಟಿಂಗ್ ಇರುತ್ತೆ. ಕೊರೋನಾ ಸಕ್ರಿಯ ಕೇಸ್ನಲ್ಲಿ ದೇಶಕ್ಕೆ ಕರ್ನಾಟಕ ನಂಬರ್ ಟೂ ಆಗಿದೆ. ರೂಪಾಂತರಿ JN.1 ತಡೆಗಟ್ಟೋ ಸಂಬಂಧ ಮಹತ್ವದ ಚರ್ಚೆ ನಡೆಸ್ತಾರೆ. ಮಧ್ಯಾಹ್ನ ಒಂದು ಗಂಟೆಗೆ ಸಿಎಂ ಗೃಹ ಕಚೇರಿ ಕೃಷ್ಣಾದಲ್ಲಿ ಸಭೆ ಇರುತ್ತೆ. ಕೇರಳ ನಂತರ ಕರ್ನಾಟಕದಲ್ಲೇ ಅತಿ ಹೆಚ್ಚು ಕೇಸ್ಗಳಿವೆ. ಆರೋಗ್ಯ ಇಲಾಖೆ ಜೊತೆ ಮಹಾಮಾರಿ ಕಟ್ಟಾಕೋದಕ್ಕೆ ಸಭೆ ಮಾಡೋರಿದ್ದಾರೆ. ಅರವತ್ತು ವರ್ಷ ಮೇಲ್ಪಟ್ಟವರು, ಗರ್ಭಿಣಿಯರು ಮಾಸ್ಕ್ ಧರಿಸೋದು ಕಡ್ಡಾಯ. ಹೊಸ ವರ್ಷಕ್ಕೆ ಮತ್ತಷ್ಟು ಟಫ್ ರೂಲ್ಸ್ ಜಾರಿಯಾಗೋ ಸಾಧ್ಯತೆ ಇದೆ.
ನೀವು ಪೋಷಕರಾಗಲು ಕಾಯುತ್ತಿದ್ದೀರಾ? ಚಿಂತಿಸದಿರಿ. ಓಯಸಿಸ್ ಫರ್ಟಿಲಿಟಿ ತೊಂಬತ್ತು ಸಾವಿರ ದಂಪತಿಗಳ ಜೀವನದಲ್ಲಿ ಸಂತೋಷವನ್ನು ತಂದಿದೆ. Seven eight two five eight nine three six zero ಒನ್ಗೆ ಕರೆ ಮಾಡಿ ಅತ್ಯದ್ಭುತ ರಿಯಾಯಿತಿ ಪಡೆಯಿರಿ ಹಾಗೂ ಎಲ್ಲರಿಗೂ ಗುಡ್ ನ್ಯೂಸ್ ಕೊಡಿ.
ಪ್ರಶಾಂತ್, ಕೊರೋನಾ ಮುಗಿದ ಅಧ್ಯಾಯ ಅಂತ ಅಂದ್ಕೊಂಡ್ವಿ, ಬಟ್ ಮತ್ತೆ ಕೇಸ್ಗಳ ಪಿಶಾಚಿ ಅಂದ್ರೆ ಬಂದ್ಯಗವ.
ಅಲ್ಲ, ಅದೇನೋ ಗಾದೆ ಇದೆಲ್ಲ, ಹೋದೆಯ ಆ ರೀತಿ ಕಳೆದ ಮೂರ್ನಾಲ್ಕು ದಿನಗಳಿಂದ ನಾವು ಕೇರಳದ ಕೇಳ್ತಾ ಇದ್ವಿ, ನಿನ್ನೆಯಿಂದ ಸಡನ್ನಾಗಿ ಕರ್ನಾಟಕ ಕೇಳ್ತಾ ಇದ್ವಿ. ಸ್ವಲ್ಪ ಆತಂಕವನ್ನು ತರ್ತಕ್ಕಂಥ ವಿಚಾರ, ಆದರೆ ಭಯ ಪಡಬೇಕಾಗಿಲ್ಲ. ನನಗನ್ಸುತ್ತೆ ಈ ಮಾಸ್ಕ್ ಹಾಕೋದು, ಸ್ಯಾನಿಟೈಸರ್ಗಳ ಉಪಯೋಗ ಸ್ವಲ್ಪ ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ಎಲ್ಲೋ ಭಾಳ ಜನ ಇರ್ತಾ ಇರ್ತಕ್ಕಂಥ ಪ್ರದೇಶಕ್ಕೆ ಹೋದಾಗ ಮಾಸ್ಕ್ಗಳನ್ನು ಧರಿಸಿ, ಸಾಧ್ಯ ಆದರೆ ಮಾಸ್ಕ್ಗಳನ್ನು ಧರಿಸಿ ಹೋಗ್ತಕ್ಕಂಥದ್ದು ಸ್ವಲ್ಪ ಮಟ್ಟಿಗಿನ ಏನಂದರೆ ಕಾಳಜಿಯನ್ನು ವಹಿಸಬೇಕು. ಕೋಮಾರ್ಬಿಡಿಟಿ ಇದ್ದ ಇದ್ದವರು ಅಂದರೆ ಬೇರೆ ಬೇರೆ ಕಾಯಿಲೆಗಳಿದ್ದವರು ಸ್ವಲ್ಪ ಮಟ್ಟಿಗಿನ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕು.
ಹಾ
ಆತಂಕಕ್ಕೊಳ್ಬೇಕಾಗಿರ್ತಕ್ಕಂಥ ಅವಶ್ಯಕತೆ ಇಲ್ಲ.
ಹ್ಮ್
ಅನೇಕ ಬಾರಿ ನೋಡಿ, ಶೀತ, ಕೆಮ್ಮು, ನೆಗಡಿ ಬಂದಾಗಲೂ ಕೂಡ ಅನೇಕ ಬಾರಿ ಕರೋನಾ ಹೊಸ ರೂಪಾಂತರ ತಳಿಯಲ್ಲಿ ಬರುತ್ತೆ ಅಂತಕ್ಕಂಥದ್ದು. ಅಂದರೆ ವ್ಯಾಕ್ಸಿನೇಷನ್ ಆದಮೇಲೆ ಭಾರತದಲ್ಲಿ ಹೆಚ್ಚು ಕಡಿಮೆ ಸ್ವಲ್ಪ ಮಟ್ಟಿಗೆ ಬಂದು ಬಂದು ತಡೀತಾ ಇದೆ ಅದು.
ಓಕೆ,
ಆ ಕಾರಣದಿಂದ ಕಾಳಜಿ ವಹಿಸ್ತಕ್ಕಂಥ ಅವಶ್ಯಕತೆ ಇದೆ. ಎಲ್ಲೋ ಕ್ರಿಸ್ಮಸ್ ಇದೆ, ಪ್ರೇಯರ್ಸ್ಗಳಿಗೆ ಹೋಗ್ತೀರಿ, ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ಪಾರ್ಟಿಗಳಿಗೆ ಹೋಗ್ತೀವಿ, ಮತ್ತು ಟೂರ್ಗಳು, ಈಗ ಕ್ರಿಸ್ಮಸ್ ರಜೆ ಅಂದಾಕ್ಷಣ ಟೂರ್ಗಳಿಗೆ ಹೋಗ್ತೀವಿ.
ರಜೆ ಇರುತ್ತೆ.
ಸ್ವಲ್ಪ ಮಟ್ಟಿಗಿನ ಕಾಳಜಿಯನ್ನು ವಹಿಸ್ತಕ್ಕಂಥ
ನಿಮ್ಮ ಮನೇಲಿ ಹೆಚ್ಚಿಗೆ ಅರವತ್ತು ವರ್ಷ ಮೇಲ್ಪಟ್ಟವರಿದ್ರೆ, ಗರ್ಭಿಣಿಯರಿದ್ರೆ, ಮಕ್ಕಳಿದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಕೇರ್ ತಗೋಬೇಕಾಗತ್ತೆ.
ಕೇರ್ ತಗೊಳ್ಳಿ.
ಎಸ್ ವೀಕ್ಷಕರೇ, ಕೊರೋನಾ
ಹೇಗೆ ಕೇರ್ ತೆಗೆದುಕೊಳ್ಬೇಕು ಅನ್ನೋದು ಭಾರತೀಯರಿಗೆ ಅಂದರೆ ಅರ್ಥ ಆಗಿದೆ, ಗೊತ್ತಿದೆ.
ಈಗ ಅರ್ಥ ಆಗಿದೆ, ಅರ್ಥ ಆಗಿದೆ, ಗೊತ್ತಿದೆ.
ಸ್ವಲ್ಪ ಮಟ್ಟಿಗೆ ನಿರ್ಲಕ್ಷ್ಯ ಮಾಡದೆ, ಏ ನಮಗೇನಾಗತ್ತೆ ಅನ್ನೋದು ಮಾಡದೆ, ಯಾಕಂದರೆ ನಮಗೆ ಬಂದಾಗ ತುಂಬ ಫಿಟ್ನೆಸ್ ಇದ್ದವರು ಅದನ್ನು ಎದುರಿಸ್ಬೋದು, ಆದರೆ ಮತ್ತೊಬ್ಬರಿಗೆ ಕೊಡ್ತಾರಲ್ವಾ, that is ಮಕ್ಕಳಿಗೆ ಹೋಗಿ ಕೊಡ್ತಾರೆ,
ಮಕ್ಕಳಿಗೆ, ವೃದ್ಧರಿಗೆ. ಹಂಗಾಗಿ ನಿಮ್ಗಾಗಲೇ ಗೊತ್ತಿದೆ ಕೊರೋನಾ ರೂಲ್ಸ್ ಹೆಂಗೆ ಫಾಲೋ ಮಾಡಬೇಕು ಅಂತ. ಒಂದು ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಮಾಸ್ಕ್ ಹಾಕೊಳ್ಳಿ, ಸ್ಯಾನಿಟೈಸ್ ಮಾಡ್ತಾ ಇರಿ. ನಮ್ಮ ಪ್ರಕಾರ ಕೊರೋನಾ ಅಷ್ಟು ಬಾಧಿಸಲ್ಲ ಅಂತ ಅನ್ಕೊಳ್ತಿದ್ದೀವಿ, ಬಟ್ you never know.
ಇಲ್ಲ ಅಷ್ಟು ಆತಂಕಕಾರಿ ಅಲ್ಲ, ಆದರೆ.
ಆದರೂ ಕೂಡ ಎಚ್ಚರಿಕೆ ವಹಿಸೋದು ನಮ್ಮೆಲ್ಲರ ಜವಾಬ್ದಾರಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.